ತಮಗೆಲ್ಲ ಬಹಳ ಪ್ರಚಲಿತವಾದಂತಹ ಒಂದು ವಿಷಯ ಈ ಒಂದು ಟ್ಯಾಂಕಿನ ನಿರ್ಮಾಣ ಹಿಂದಿನ ಸರ್ಕಾರದಲ್ಲಿ ಸುಮಾರು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷದ ವೆಚ್ಚದ ಒಂದು ಅಂದಾಜು ಒಂದು ಲಕ್ಷದ ಹದಿನೈದು ಲಕ್ಷ ಲಕ್ಷ ಲೀಟರ್ ನೀರು ಟ್ಯಾಂಕ್ ಅನ್ನ ಇಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಏನು ಬಹಳಷ್ಟು ಶಿಥಿಲಗೊಂಡು ಅಂದುವಂತ ಒಂದು ಟ್ಯಾಂಕ್ ಅನ್ನ ಅಲ್ಲಿ ಅದನ್ನು ಡೆಮಾಲಿಷ್ ಮಾಡಿ ಹೊಸ ಟ್ಯಾಂಕ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹಿಂದೆ ಒಂದು ನಮ್ಮ ಕರ್ನಾಟಕ ಸರ್ಕಾರದ ಏನು ಕರ್ನಾಟಕ ನೀರು ಸರಬರಾಜು ಮತ್ತು ಅಳಚರಣಿ ಇಲಾಖೆ ಅಡಿಯಲ್ಲಿ ಈ ಯೋಜನೆ ಮಂಜೂರಾತಿ ಆಗಿತ್ತು ಬಹುತೇಕ ಆ ಟ್ಯಾಂಕ್ ಅನ್ನ ಎಲ್ಲಿ ಏನು ದ್ವಶ ಮಾಡಿ ಅದನ್ನ ಡೆಮಾಲಿಷ್ ಮಾಡಿ ಅದನ್ನ ತೆಗೆದಿದ್ರು ಅಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಂದಿನ ಒಂದು ಅಂದಾಜ ಪಟ್ಟಿಯಲ್ಲಿ ಮತ್ತು ಟೆಂಡರ್ ನೋಟಿಫಿಕೇಶನ್ ಅಲ್ಲಿ ಕೂಡ ಅದೇ ನಿರ್ಮಾಣ ಮಾಡಬೇಕು ಅಂತೇಳಿ ಆಗಿತ್ತು ಬಹುತೇಕ ಉದ್ದೇಶಗಳು ಏನಿದ್ರು ಗೊತ್ತಿಲ್ಲ ಹಿಂದಿನ ಆಡಳಿತ ಮಾಡುವಂತ ಶಾಸಕರು ಅಲ್ಲಿನ ಅಧಿಕಾರಿಗಳು ನಗರಸಭೆಯವರು ಈ ಒಂದು ಭೂಮಿಯನ್ನ ಸುಮಾರು ಆರು ಎಕರೆ ನಮ್ಮ ಏನು ಜೂನಿಯರ್ ಕಾಲೇಜಿಗೆ ಇಪ್ಪತ್ ನಾಲ್ಕು ಎಕರೆ ನಮ್ಮ ಸ್ವಪ್ಪುರದವರು ದಾನ ಮಾಡಿದ್ರು ಆ ಒಂದು ಇಪ್ಪತ್ನಾಲ್ಕು ಎಕಡೆಯಲ್ಲಿ ಆರು ಎಕರೆ ಭೂಮಿಯನ್ನು ಹೊಂದುತ್ತಿಲ್ಲ ನಗರದ ಯುವಕರು ಕ್ರೀಡಾಪಟುಗಳು ಇವತ್ತು ನಮ್ಮ ಅನೇಕ ಜನ ಸಾರ್ವಜನಿಕರು ಕೂಡ ಇಲ್ಲಿ ಒಂದು ಕ್ರೀಡಾಂಗಣ ಆಗ್ಬೇಕು ಯಾಕಂದ್ರೆ ನೀವು ಎರಡ್ ಸಾವಿರದ ಹದಿನೇಳರಲ್ಲಿ ಇಲ್ಕಲ್ ತಾಲೂಕನ್ನ ಘೋಷಣೆ ಮಾಡಿದ್ರಿ ತದನಂತರ ಇಲ್ಲಿ ಇಲ್ಕಲ್ ಕ್ರೀಡಾ ತಾಲೂಕು ಕ್ರೀಡಾಂಗಣ ಆಗಬೇಕು ಅಂತ ಬಹಳ ಜನರ ಬೇಡಿಕೆ ಇತ್ತು ಅಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಇಲ್ಕಲ್ ತಾಲೂಕನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ ಮೇಲೆ ಅಧಿಕೃತವಾಗಿ ನನ್ನ ಕಾರ್ಯಾಲಯವನ್ನು ಪ್ರಾರಂಭ ಮಾಡಿದೆ ತಹಸೀಲ್ದಾರ್ ಕಚೇರಿಯನ್ನು ಪ್ರಾರಂಭ ಮಾಡಿದೆ ಅವಾಗಲೇ ನಾನು ಈ ಆರ್ ಎಕರೆ ಭೂಮಿಗೆ ನಮ್ಮ ಸಾರ್ವಜನಿಕರು ಯುವಕರ ಬೇಡಿಕೆಯ ಮೇರೆಗೆ ಈ ಭೂಮಿಯನ್ನು ನಾನು ಕ್ರೀಡಾಂಗಣಕ್ಕೆ ಹಸ್ತಾಂತರ ಮಾಡಿಸಿದೆ ಅದು ಸರ್ಕಾರದ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಯಾಕಂದ್ರೆ ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಶನ್ ಆದಮೇಲೆ ಆ ಭೂಮಿಯನ್ನು ಆ ಇಲಾಖೆಗೆ ಸಂಬಂಧಪಟ್ಟು ಅದು ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟಿದ್ದು ಒಂದು ಭೂಮಿಯಾಗಿತ್ತು ಹಿಂದಿನ ಆಡಳಿತದಲ್ಲಿ ನಗರಸಭೆಯವರಾಗಿರ್ಬೋದು ಆ ಶಾಸಕರ ಒತ್ತಡದ ಮೇಲೆ ಏನು ಇಲ್ಲಿ ಉದ್ದೇಶಪೂರ್ವಕವಾಗಿ ಎಲ್ಲಿ ಟ್ಯಾಂಕ್ ಅನ್ನು ಡೆಮಾಲಿಶ್ ಮಾಡಿ ಕಟ್ಟಬೇಕಂತ ಆದೇಶ ಇದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಇಲ್ಲಿ ತಗೊಂಡು ಟ್ಯಾಂಕ್ ಅನ್ನು ಪ್ರಾರಂಭ ಮಾಡಿದ್ರು ಬಹುತೇಕ ನಾನು ಬಂದ ಮೇಲೆ ಕ್ರೀಡಾ ಇಲಾಖೆಯವರು ಅನೇಕ ನೋಟಿಸ್ ಅನ್ನು ಕೊಟ್ಟಿದ್ರು ಅವರಿಗೆ ಇಲಾಖೆಯವರಿಗೆ ಸಂಬಂಧಪಟ್ಟ ಇಲಾಖೆ ನಮ್ಮ ಏನು ಆ ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ರು ನಮ್ಮ ಜಾಗದಲ್ಲಿ ನೀವು ನನಗೆ ವಿದೌಟ್ ಪರ್ಮಿಷನ್ ವಿದೌಟ್ ಅನುಮತಿ ನಮಗೆ ಅನುಮತಿನೇನು ಪಡೆದಿಲ್ಲ ನೀವು ಟ್ಯಾಂಕ್ ಅನ್ನು ನಿರ್ಮಾಣ ಮಾಡ್ತಾ ಇದ್ರಿ ನೀವು ನಿಲ್ಲಿಸ್ಬೇಕು ಅಂತ ಹೇಳಿ ಅವರು ನಿಮಗೆ ಪತ್ರ ಬರೆದು ಕೂಡ ಮತ್ತು ನಮ್ಮ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಮುರುಗಿ ಠಾಣೆಯಲ್ಲಿ ಒಂದು ಎಫ್ಐಆರ್ ಅನ್ನು ಕೂಡ ದಾಖಲೆ ಮಾಡಿದ್ರು ದೂರನ್ನು ಕೂಡ ಕೊಟ್ಟಿದ್ರು ಇಷ್ಟ ಆದಾಗೂ ಕೂಡ ಉದ್ದೇಶಪೂರ್ವಕವಾಗಿ ಪೂರ್ವಕವಾಗಿ ಇಲ್ಲಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಆಯ್ತು ಬಹುತೇಕ ಗುತ್ತಿಗೆದಾರರು ದುಡ್ಡನ್ನು ಕೂಡ ಹಾಕಿಬಿಟ್ರು ಏನು ಗೊತ್ತು ಅವ್ರು ಯಾವ ಇಲಾಖೆ ಅಧಿಕಾರಿಗಳು ಜಾಗ ತೋರಿಸ್ ಅಲ್ಲಿ ಜಾಗಗಳಾಗ ಕಟ್ಟಿಬಿಟ್ರೆ ಅದೆಲ್ಲ ಬಹಳ ಆಯ್ತಿ ಜನರು ತಿಳ್ಕೊಬೇಕಂತ ತಿಳ್ಕೊತಾರೆ ಜನ ಇದನ್ನು ನಿರ್ಮಾಣ ಮಾಡಿ ಮಾಡಬೇಕಾಗಿತ್ತು ವ್ಯವಸ್ಥೆ ಐತಿ ಅದರದು ಉದ್ದೇಶ ತಾರಾತೂರಿಯಲ್ಲಿ ಮಾಡಿ ಈ ಕ್ರೀಡಾಂಗಣ ಜಾಗವನ್ನು ಕೆಡಿಸಬೇಕಾಗಿತ್ತು ಅವ್ರು ಇಷ್ಟೇ ಉದ್ದೇಶ ಬಹಳ ಸ್ಪಷ್ಟವಾಗಿ ಕಾಣುವಂತದ್ದು ಅಂದ್ರೆ ಇಲ್ಲಿ ಇಲಾಖೆಯವರು ಕೂಡ ಈಗ ಆದ್ರೆ ನಮ್ಮ ಗುರುರಾಜ್ ಒಪ್ಪಿಕೊಂಡಿದ್ದಾರೆ ನಮ್ಮ ವೀನಾ ಮನೆಯವರು ಕೂಡ ಅವ್ರಿಗೆ ಕ್ಷಮಾಪನೆ ಪತ್ರವನ್ನು ಕೂಡ ನನ್ಗೆ ಕೊಟ್ಟಿದ್ದಾರೆ ನಾನು ಇವತ್ತು ನಿಮ್ಗೆ ಕೊಟ್ಟಿದ್ದೀನಿ ಅದನ್ನು ಅವ್ರು ಕೊಟ್ಟಂತ ಬರುವಂತ ಪತ್ರ ಇಲ್ಲಿದೆ ನನ್ನ ಹತ್ರ ಒರಿಜಿನಲ್ ಕಾಪಿ ಬೇಗ ಇಲಾಖೆ ಅವ್ರಿಗೆ ಕೇಳಬಹುದು ಅವ್ರು ಕೊಟ್ಟಿದ್ದು ಸರಿ ಇಲ್ಲ ಅಂತ ನಾನು ಯಾರಿಗೂ ಒತ್ತಾಯವಾಗಿ ಬರೆಸ್ಕೊಂಡಿಲ್ಲ ಅವ್ರಿಗೆ ಹೇಳಿದೆ ನಿರ್ಮಾಣ ಮಾಡ್ಬೇಕಂದ್ರೆ ನಾನು ಸರ್ಕಾರದಿಂದ ಅನುಮತಿ ಪಡಿಬೇಕು ಇವರು ಜಿಲ್ಲಾಧಿಕಾರಿಗಳಿಗೆ ಬರುದ್ರು ಅನೇಕ ಜಿಲ್ಲಾಧಿಕಾರಿಗಳು ಒಂದು ತಂಡವನ್ನು ಕಳಿಸಿದ್ರು ಇಲ್ಲಿ ಪರಿಶೀಲನೆ ಮಾಡಿದ್ರು ಪರಿಶೀಲನೆ ಮಾಡಿದ ಮೇಲೆ ಗೆಜೆಟ್ ಆಗೈತಿ ಗೆಜೆಟ್ ಅಂದ್ರೆ ದಡ್ಡರಿಗೆ ಗೊತ್ತಿಲ್ಲ ಗೆಜೆಟ್ ಕಾಪಿ ಒಂದು ಸರ್ಕಾರದಲ್ಲಿ ಶಾಸಕನಾದ ಮೇಲೆ ಸರ್ಕಾರದ ಒಂದು ನೋಟಿಫಿಕೇಶನ್ ಆದಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಹೋಗಿ ಅಕ್ರಮವಾಗಿ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡೋದಕ್ಕೆ ಇವ್ರು ಒತ್ತಾಯ ಮಾಡಿ ಮಾಡಿದ್ರು ಅನ್ನೋದಕ್ಕೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಅವ್ರ ಇಲಾಖೆಯವರು ಹೇಳ್ಕೊಂಡಿದ್ದಾರೆ ಅದಕ್ಕೆ ನಾನು ಇನ್ನು ಹೆಚ್ಚಿಗೆ ರಾಜಕೀಯ ಮಾಡಬಾರ್ದು ಇದ್ರೊಳಗೆ ಅನ್ನೋದು ಉದ್ದೇಶದಿಂದ ನಾನೇ ಮನವಿ ಮಾಡಿಕೊಂಡೆ ಕ್ರೀಡಾ ಇಲಾಖೆಯವರಿಗೆ ಜಿಲ್ಲಾಧಿಕಾರಿಗಳಿಗೆ ಬೇಡ ನಾನೇ ಅವರಿಗೆ ಇಲ್ಲಿ ನಾವು ಜನರಿಗೆ ಸಮಸ್ಯೆಯನ್ನು ಈಡೇರಿಸೋರು ನಾವು ನೀವು ಜಗಳಲ್ಲ ದ್ವೇಷ ಮಾಡುವಂಥದ್ದಲ್ಲ ಕನಿಷ್ಠ ಪದ್ಧ ಇರಬೇಕು ಒಬ್ಬ ಜನಪ್ರತಿನಿಧಿ ಆದಂತವ್ರಿಗೆ ಆ ಪದ್ದೆ ಇಲ್ಲಾರ್ದಂತವ್ರು ಇಲ್ಲಿ ಇದ್ರು ಅನ್ನೋದಕ್ಕೆ ಬಹಳಷ್ಟು ಸ್ಪಷ್ಟವಾದ ನಿರ್ದೇಶನ ಇವತ್ತು ನಮಗೆ ಸಿಕ್ಕಿದೆ ಅದಕ್ಕೆ ನಾನು ಇನ್ನ ಹೆಚ್ಚಿಗೆ ಇದನ್ನು ಮಾಡಬಾರದು ಅನ್ನೋ ಉದ್ದೇಶ ನಾನು ಕ್ರೀಡಾ ಇಲಾಖೆಯವರಿಗೆ ಮನವಿ ಮಾಡ್ಕೊಂಡೆ ಇಲ್ಲ ಏನಾದ್ರು ಮಾಡಿ ಅನುಮತಿ ಕೊಡ್ರಿ ಯಾಕಂದ್ರೆ ಇಲ್ಲಿ ಕ್ರೀಡಾಂಗಣ ಆದ ಮೇಲೆ ಅಲ್ಲಿ ನಾಳೆ ಹೆಲಿಕಾಪ್ಟರ್ ಬರ್ತಾವು ಅಲ್ಲಿ ಟ್ಯಾಂಕ್ ಆಡ್ತಾರೆ ಹಾಕ್ಬಾರ್ದು ಇಲ್ಲಿ ಹೈ ಟೆನ್ಷನ್ ವಯರ್ ಐತೆ ಅಂತ ಭಾಸನ ಮಾಡ್ತಾರ ದಡ್ಡ ದಡ್ಡಕ್ಕೆ ಗೊತ್ತಾಯ್ತು ಹೈ ಟೆನ್ಷನ್ ವಾಯರ್ ಇದ್ದದ್ದು ನೋಡೇ ನಾನು ಎರಡ್ ಸಾವಿರ ಹದಿನೇಳರಲ್ಲಿ ಇದನ್ನ ಕ್ರೀಡಾ ಇಲಾಖೆಗೆ ಬಿಡಿಸ್ಕೊಡ್ಸಿನಿ ಆ ಹೈ ಟೆನ್ಷನ್ ವೈರ್ ಗೆ ನಮ್ಮ ಸರ್ಕಾರ ನಮ್ಮ ಸನ್ಮಾನ್ಯ ಇಂಧನ ಸಚಿವರಾದಂತಹ ಸನ್ಮಾನ್ಯ ಕೆಜೆ ಜಾರ್ಜ್ ಅವರು ಈಗಾಗಲೇ ಈ ಹೈ ಟೆನ್ಷನ್ ವೈರ್ ಅನ್ನ ಯೂಸಿ ಕೇಬಲ್ ಅಂದ್ರೆ ಬಹಳ ಎಕ್ಸ್ಪೆನ್ಸಿವ್ ಅದು ಸುಮಾರು ಮೂವತ್ತು ಕೋಟಿ ರೂಪಾಯಿ ಈಗಾಗಲೇ ಅದು ಟೆಂಡರ್ ಆಗುತ್ತೆ ಈ ವಾರದಾಗ ಮೂವತ್ತು ಕೋಟಿ ರೂಪಾಯಿ ಇಂಧನ ಇಲಾಖೆ ಅಂತ ಈ ಹೈ ಟೆನ್ಷನ್ ವೈರ್ ಅನ್ನು ಅಂಡರ್ ಗ್ರೌಂಡ್ ಲೇವ್ ಮಾಡಿ ಅವನ್ನ ಬೇರೆ ಕಡೆ ಅದಕ್ಕೆ ಮುಂದೆ ಆ ವಿದ್ಯುತ್ ಅನ್ನ ಸರಬರಾಜು ಮಾಡೋದಕ್ಕೆ ಸುಗಮವಾಗಿ ಮಾಡೋದಕ್ಕೆ ಮೂವತ್ತು ಕೋಟಿ ರೂಪಾಯಿ ಈಗ ಆಗ ಆಗಿದೆ ಅದಕ್ಕೆ ಅದನ್ನ ಸ್ಯಾಂಕ್ಷನ್ ಆದ್ಮೇಲೆ ಇದು ಪರವಾನಗಿ ಕೊಡ್ಬೇಕು ಯಾಕಂದ್ರ ನಾನೀಗ ಪರವಾನಗಿ ಕೊಟ್ಟೆ ಅದೇ ಇಲಾಖೆಯವ್ರು ಕೊಟ್ಟರು ನಾಳೆ ಏನಾಗುತ್ತೆ ಇಲ್ಲಿ ಪರಿಸ್ಥಿತಿ ಈ ಹೈ ಟೆನ್ಷನ್ ವಾಯರ್ ಕ್ರೀಡಾಂಗಣ ಹೆಂಗಾಗತ್ತೆ ಇದನ್ನ ನಾನ್ ಅರಿವುಕೊಂಡು ನಿನ್ನೆ ತಾನೇ ನಮ್ಮ ಇಲಾಖೆಯಲ್ಲಿ ಇನ್ನದ ಇಲಾಖೆಯಲ್ಲಿ ಅದನ್ನ ಮಂಜೂರಾತಿ ಕೊಟ್ಟಿದ್ದಾರೆ ಸುಮಾರು ಮೂವತ್ತು ಕೋಟಿ ರೂಪಾಯಿ ಈ ಯುಜಿಕೆ ಅಂಡರ್ ಗ್ರೌಂಡ್ ಲೇ ಮಾಡೋದಕ್ಕೆ ಅದು ಕೂಡ ಅನುಮತಿ ಸಿಕ್ಕಿದೆ ಮತ್ತು ಇದರಲ್ಲಿ ನಮ್ಮ ಕಾಲೇಜ್ ವಿನಂತಿ ಮಾಡಿಕೊಂಡೆ ನಮ್ಮ ಪ್ರಿನ್ಸಿಪಾಲ್ಗೆ ಯಾಕಂದ್ರೆ ಈ ಎಕರೆ ಮಿನಿಮಮ್ ಆದ್ರೂ ಬೇಕು ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಬರಬೇಕು ಅಂದ್ರೆ ಒಂದು ಕ್ರೀಡಾಂಗಣಕ್ಕೆ ಮಿನಿಮಮ್ ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಬೇಕು ಅಂದಾಗ ಅದು ಒಂದು ಕ್ರೀಡಾಂಗಣ ಪರಿಶುದ್ಧವಾದ ಕ್ರೀಡಾಂಗಣ ಆಗೋದಕ್ಕೆ ಸಾಧ್ಯ ಅದಕ್ಕೆ ನಾನು ಪ್ರಿನ್ಸಿಪಾಲ್ಗೂ ಮನವಿ ಮಾಡಿಕೊಂಡೆ ಇನ್ನೂ ಸ್ವಲ್ಪ ಜಾಗ ಆ ಕಡೆ ಕೂಡಪ್ಪ ನಾವು ಇವರಿಗೆ ಟ್ಯಾಂಕಿ ಬಿಡ್ತೀವಿ ಅಂತಂದಾಗ ಅವರು ಕೂಡ ಒಪ್ಕೊಂಡಿದ್ದಾರೆ ನಮ್ಮ ಕ್ರೀಡಾ ಇಲಾಖೆಯವರು ಕೂಡ ನಾವು ಮನವಿ ಮಾಡ್ಕೊಂಡಿದೀನಿ ಅವರು ಕೂಡ ಒಪ್ಕೊಂಡಿದ್ದಾರೆ ನಮ್ಮ ಇಲಾಖೆಯವರು ಕೂಡ ಅವ್ರು ಪತ್ರ ಬರೆದಿದ್ದಾರೆ ಈ ರೀತಿ ಹಿಂದೆ ಹತ್ರ ಆಗಿದೆ ಅದನ್ನ ಸರಿಪಡಿಸ್ಕೊಂಡು ನಮ್ಗೊಂದಿಟ್ಟು ಟ್ಯಾಂಕ್ ಕಟ್ಟೋದಕ್ಕೆ ಯಾಕಂದ್ರೆ ಆಗ್ರೆ ಸರ್ಕಾರದ ದುಡ್ಡು ಇವ್ರಪ್ಪನ್ ನಮ್ಮ ಅಪ್ಪನ ಮಣಿದಲ್ಲ ನಮ್ಮ ಅಪ್ಪನ ಮಣಿದಲ್ಲ ಏನು ಸರ್ಕಾರದ ದುಡ್ಡು ಸರ್ಕಾರ ದುಡ್ಡು ಹಾಳಾಗ್ಬಾರ್ದು ಅದು ನಮ್ಮದೇ ನಾವೇ ತೆರಿಗೆಯನ್ನು ಕಟ್ಟಿದ್ ದುಡ್ಡೇ ಅದು ಊರ್ ತುಂಬಾ ಒಂದ್ ನಾಲ್ಕು ಮಂದಿ ತಮ್ಮ ಕಾರ್ಯಕರ್ತರು ಖಾಲಿ ಕೂಡ ಹಿಡ್ಕೊಂಡು ಪ್ರತಿಭಟನೆ ಮಾಡಿ ನಗರಸಭೆ ಮುಂದ ನೀರಿಲ್ಲ ಅಂತ ಲಬಲ ಹ್ಮ್ ತಮ್ಮ ಕಾರ್ಯಕರ್ತ ಹರ್ಕೊಂಡೇ ಹೋಗ್ಕೊಂಡ ದೊಡ್ಡ ಪ್ರತಿಭಟನೆ ಮಾಡ್ತೀನಿ ಅಂದ ಯಾರ್ ಮಾಡ್ತಾರ ಪ್ರತಿಭಟನೆ ನಮಗ್ ಗೊತ್ತಿರ್ತೀವಿ ನಾವು ಆಡಳಿತ ಮಾಡೋರು ಜನಪ್ರತಿನಿಧಿಗಳಿಸ್ಕೊಂಡವರು ನಮ್ ಕಬಲ ಐತಿ ಊರಾಗ ನೀರ್ ಐತಿ ಇಲ್ಲೋ ಊರಾಗ ಕರೆಂಟ್ ಐತಿ ಇಲ್ಲೋ ಊರಾಗ ಸುರಕ್ಷಿತವಾಗಿ ಜನರು ಶಾಂತಿ ಇದ್ರೆ ಯಾರು ಇಲ್ಲ ಅನ್ನೋದು ಚಿಂತನೆ ಮಾಡುವಂತ ಕರ್ತವ್ಯ ಒಬ್ಬ ಶಾಸಕರು ಇದು ಅವಾಗ ಚಿಂತನೆ ಮಾಡಲ್ಲ ತಾ ಮಾಡಿ ದಡ್ಡತನ ಇಲ್ಲಿ ಕ್ರೀಡಾ ಇಲಾಖೆಗಳ್ ತಗೊಂಡ್ಬಂದು ಕಟ್ಟಿ ಅಲ್ಲಿ ಉದ್ದೇಶಪೂಲಕವಾಗಿ ಶಾಸಕ ನಿಲ್ಲಿಸ್ಬಿಟ್ಟ ಶಾಸಕ ನಿಲ್ಲಿಸ್ಬಿಟ್ಟ ಅಂತೇಳಿ ಊರು ತುಂಬಾ ಡಬ್ಬಿ ಹೊಡ್ಕೊಂಡು ಅಡ್ಡಾಡಿದ ಗೊತ್ತಾಯ್ತು ಇದ್ದಾರೆ ಏನ್ ಡಬ್ಬಿ ಹೊಡ್ಕೊಂಡ್ರು ಏನು ಆಗೋದಿಲ್ಲ ಹತ್ತು ಮಂದಿ ಇದ್ದಿದ್ದಿಲ್ಲ ಅವ್ರು ಹಿಂದೆ ಭಾಷಣ ಮಾಡಾಕಿದ್ದ ನನಗೆ ಗೊತ್ತಿಲ್ಲ ಅಲ್ಲಿಂದ ಅವರು ಅಲ್ಲಿ ಏಜೆಂಟ್ರು ಆ ನಗರಸಭೆದೊಳಗೆ ಬಹಳ ಸೀನಿಯರ್ ಸದಸ್ಯರು ಅವ್ರು ಏನು ಹೈಕೊಂಡ್ರು ಅವ್ರು ಕೇಳೋದಿಲ್ಲ ಅವ್ರಿಗೆ ಕಾನೂನು ಅರಿವಿಲ್ಲ ಇಲ್ಲ ಕಾನೂನು ಜ್ಞಾನ ಇಲ್ಲ ಕಾನೂನು ಅರಿವಿಟ್ಕೊಂಡು ಮಾತಾಡ್ಬೇಕು ಏನೇ ಮಾತಾಡಿದ್ರ ಜಿಲ್ಲಾಧಿಕಾರಿಗಳಿದ್ರು ಜಿಲ್ಲಾಧಿಕಾರಿಗಳು ಮುಖೊಂಡ್ರು ಅಂತ ಜಿಲ್ಲಾಧಿಕಾರಿಗಳ ಹೆಸರು ಏನು ಹುಡ್ಕೊಂಡ್ರು ಬಾಬು ಏನ್ ಮಾಡ್ತೀವಿ ಜಿಲ್ಲಾಧಿಕಾರಿಗಳು ಒಂದು ಸರ್ಕಾರದ ಗೆಸೆಟ್ ಆದ್ಮೇಲೆ ಜಿಲ್ಲಾಧಿಕಾರಿಗಳಲ್ಲ ಯಾವ ಅಧಿಕಾರಿ ಕೂಡ ಈ ಕಿಸ ಅದಕ್ಕೆ ನಾವು ಹದಿನೇಳಾಗೆ ಗೆಸೆಟ್ ಮಾಡಿಸಿದ್ದೆ ಅದೇ ಸುಪ್ರೀಂ ಒಂದ್ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಅನ್ನೋದು ಈ ಮನುಷ್ಯನಿಗೆ ಗೊತ್ತಿಲ್ಲ ಈ ದಡ್ಡಿಗೆ ಈ ದಡ್ಡ ಹಂಗ ಮಗಳ್ತಾನ ನೀವು ಮಗೋದ್ ಬಿಟ್ರೆ ಬೇರೆ ಏನು ಕೆಲಸ ಇಲ್ಲ ನೀವು ಉದ್ದೇಶಪೂರ್ವಕವಾಗಿ ಮೂಲಕವಾಗಿ ನಿಲ್ಸಿದ್ರು ಇಪ್ಪತ್ತು ವಾರಿಗೆ ನೀರಿಲ್ಲ ಇಲ್ಲ ಒಳಗ ಇಪ್ಪತ್ತು ವಾರಿಗೆ ನೀರಿಲ್ಲ ಅನ್ನೋದು ನನಗೆ ಗೊತ್ತೈತಿ ನೀನೇನ್ ಮಾಡಿದಪ್ಪ ಇಷ್ಟೊಂದು ಜನಸಂಖ್ಯೆ ಜಾಸ್ತಿ ಆಗಿತ್ತು ಇಳಕಲ್ ಒಳಗೆ ಒಂದು ಪ್ರಶ್ನೆ ಕೇಳಿ ಇಚ್ಛೆ ಪಡ್ತೀನಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಇಷ್ಟು ಜನಸಂಖ್ಯೆ ಆಗಿತ್ತು ನಮ್ ಇಳಕಲ್ ನಗರದಲ್ಲಿ ಎರಡ್ ಸಾವಿರದ ಹದಿಮೂರ ಹದಿನಾಲ್ಕರಲ್ಲಿ ಇಪ್ಪತ್ನಾಲ್ಕು ತಾಸು ನೀರು ತಂದವರು ನಮ್ಮ ಸರ್ಕಾರ ಕೊಟ್ಟಿದ್ದು ಈಲಕಲ್ಗೆ ಅಂದು ಜನಸಂಖ್ಯೆ ಎಷ್ಟಿತ್ತು ಆ ಜನಸಂಖ್ಯೆ ಆಧಾರದ ಮೇಲೆ ನಾವು ನೀರನ್ನು ಕೊಡಿ ಸರಬರಾಜು ಮಾಡಿದ್ವಿ ಇವತ್ತಿ ಜನಸಂಖ್ಯೆ ದೇಶ ಎಷ್ಟು ಎಷ್ಟಿದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದು ಡಬಲ್ ಆಗಿದೆ ಪ್ರತಿ ವರ್ಷ ಜನ ಜನಸಂಖ್ಯೆ ಜಾಸ್ತಿ ಆಗೋದ ಮನೆಗಳು ಜಾಸ್ತಿ ಆಗೋದ ನೀರು ಜಾಸ್ತಿ ಬೇಕಾಗುತ್ತೆ ಅದನ್ನು ಚಿಂತನೆ ಮಾಡುದಿಲ್ಲ ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸುರೇಶ್ ಬೈರಟಿಯವರಿಗೆ ಏನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಅವ್ರಿಗೆ ವಿನಂತಿ ಮಾಡಿಕೊಂಡೆ ಇಲ್ಲ ಈ ರೀತಿ ನೀರಿನ ಸಮಸ್ಯೆ ಆಗ್ತಾ ಇದೆ ಜನಸಂಖ್ಯೆ ಆಧಾರದ ಮೇಲೆ ನಾವು ನೀರು ಸರಬರಾಜು ಮಾಡಬೇಕು ಅದಕ್ಕೆ ನಾವು ತಕ್ಷಣ ಅನುದಾನ ಕೊಡ್ರಿ ಅಂದಾಗ ಈಗಾಗಲೇ ನಮ್ಮ ಇಲಾಖೆಯವರು ಕೂಡ ಒಂದು ಅಂದಾಜು ಪಟ್ಟಿಯನ್ನು ಸಲ್ಲಿಸಿದ್ದಾರೆ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಮಂಜೂರಾತಿ ಕೊಟ್ಟಿದ್ದಾರೆ ಹೆಚ್ಚುವರಿ ನೀರು ಕನೆಕ್ಷನ್ ಮತ್ತು ಅದಕ್ಕೆ ಮೋಟರ್ ಕೆಪಾಸಿಟಿ ಜಾಸ್ತಿ ಮಾಡಬೇಕು ಯಾಕಂದ್ರೆ ನೀರು ಜಾಸ್ತಿ ಬರ್ಬೇಕಲ್ಲ ಬಂದಾಗ ನೀರು ಕೊಡಕ್ಕೆ ಸಾಧ್ಯ ಮಂದಿಗೆ ಅದಕ್ಕೆ ಈಗಾಗಲೇ ಅದಕ್ಕೆ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಕೂಡ ಮಾಡಿಸಿದ್ದೀನಿ ಇಲ್ಕಲ್ಲಿಗೆ ಶಾಶ್ವತವಾಗಿ ಇಪ್ಪತ್ನಾಲ್ಕು ತಾಸು ನಾವು ನೀರು ಕೊಟ್ಟೇ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾವು ಕೊಡ್ತೀವಿ